ನಾನು ಡಾಕ್ಟರ್ ರತಿಕಾಂತ್ ಸ್ವಾಮಿ, ಜಿಲ್ಲಾ ಆರೋಗ್ಯಾಧಿಕಾರಿ, ಕಲಬುರಗಿ. ಇಂದು ಸಾರ್ವಜನಿಕ ಆಸ್ಪತ್ರೆ ಚಿಂಚೋಳಿಯಲ್ಲಿ ಒಂದು oxygen liquid medical oxygen tank blast ಆಗಿದೆ ಅಂತೆ ಹಲವು ಮಾಧ್ಯಮಗಳಲ್ಲಿ ಸುದ್ದಿ ಬಿತ್ತರವಾಗಿತ್ತು. ಅದಕ್ಕೆ ಒಂದು ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ. ಲಿಕ್ವಿಡ್ ಮೆಡಿಕಲ್ ಆಕ್ಸಿಜನ್ ಟ್ಯಾಂಕ್ ಸಾರ್ವಜನಿಕ ಆಸ್ಪತ್ರೆ ಚಿಂಚೋಳಿಯಲ್ಲಿ ಎರಡು ದಿನದ ಹಿಂದೆ ತುಂಬಲಾಗಿತ್ತು. ಒಮ್ಮೆ ಲಿಕ್ವಿಡ್ ಆಕ್ಸಿಜನ್ ಟ್ಯಾಂಕಲ್ಲಿ ತುಂಬಿದಾಗ ಅದರಲ್ಲಿ ಪ್ರೆಷರ್ ಬಿಲ್ಟಪ್ ಆಗ್ತಾ ಹೋಗ್ತದೆ. ಪ್ರೆಷರ್ ಬಿಲ್ಡಪ್ ಒಂದು ಲೆವೆಲ್ಗಿಂತ ಜಾಸ್ತಿ ಆಗ್ತಂತಂದರೆ ಅಲ್ಲಿ ಸೇಫ್ಟಿ ವಾಲ್ಸ್ಗಳು ಇರ್ತವೆ, ಮೂರು ಸೇಫ್ಟಿ ವಾಲ್ಸ್ಗಳು ಇರ್ತವೆ. ಪ್ರೆಷರ್ ಅನುಗುಣವಾಗಿ ಆ ಸೇಫ್ಟಿ ವಾಲ್ಸ್ಗಳು ಆಟೋಮೆಟಿಕ್ ಓಪನ್ ಆಗ್ತಾ ಇರ್ತವೆ. ಓಪನ್ ಆದಾಗ ಅದರಿಂದ ಸ್ವಲ್ಪ ನಾಯ್ಸ್ ಬಂದು ಬಂದುಬಿಡ್ತದೆ. ಆಮೇಲೆ ಒಳಗಿನ ಪ್ರೆಷರ್ ರಿಲೀಸ್ ಆಗ್ತಾ ಹೋಗ್ತದೆ. ಅದನ್ನೇ ಒಂದು ಏನೋ ಲೀಕ್ ಆಗ್ತಾ ಇದೆ ಅಂತ ತಿಳ್ಕೊಂಡು ಒಂದು ಆತಂಕ ಇವತ್ತಿನ ದಿವಸ ಸೃಷ್ಟಿಯಾಗಿತ್ತು. ಆಮೇಲೆ ಟೆಕ್ನಿಷಿಯನ್ಗೆಲ್ಲ ಮಾತಾಡಿಕೊಂಡು ಅದು ಅದು ನಾರ್ಮಲ್ ಫಿನಾಮಿನ, ಇದು ಪ್ರೆಷರ್ ರೈಸ್ ಆದಾಗ ಆಟೋಮೆಟಿಕ್ ಸೇಫ್ಟಿ ವಾಲ್ದಿಂದ ಪ್ರೆಷರ್ ರಿಲೀಸ್ ಆಗೋದು ಇದು ನಾರ್ಮಲ್ ಫಿನಾಮಿನ ಅಂತ ಅವರಿಗೆ ತಿಳಿಸಿ ಹೇಳಿದ್ದೀವಿ. ಯಾವುದೇ ಆತಂಕ ಪಡುವ ಅಗತ್ಯವಿಲ್ಲ, ಯಾವುದೇ ಭಯದ ಭಯ ಪಡುವಂಥ ಅವಶ್ಯಕತೆ ಇಲ್ಲ ಅಂತೇಳಿ ನಾನು ತಿಳಿಸ್ತಾ ಇದ್ದೀನಿ.